ಇವತ್ತು ಎರಡು ರೀತಿಯ ಚಿಕನ್ ರೆಸಿಪಿ ಮಾಡ್ತಾ ಇದೀವಿ ಫ್ರೆಂಡ್ಸ್, ಅದನ್ನು ತೋರಿಸ್ತೀವಿ ಬನ್ನಿ. ಇದೆರಡು ಬಂದ್ಬಿಟ್ಟು ಚಿಕನ್ ಕಾಯಿ ಗೊಜ್ಜು ಅಂತ ಮಾಡ್ತೀವಿ ನಮ್ಮ ಕಡೆ, ಅದು ಮಾಡೋಕ್ಕೆ ಅಂತ ಇಟ್ಕೊಂಡಿರೋದು. ಇದರಲ್ಲಿ ಸ್ಕಿನ್ನು ಮತ್ತು ಬೋನು ಮತ್ತು ಈಲಿ ಗುಂಡ್ಕಾಯಿ ಅದಷ್ಟನ್ನು ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದಾರೆ. ಮತ್ತು ಈ ಕಡೆ ಮೊಟ್ಟೆ, ಇದಿಷ್ಟು ಕಾಯಿ ಗೊಜ್ಜು ಮಾಡಲಿಕ್ಕೆ ಅಂತ ಇಟ್ಕೊಂಡಿರೋದು. ಇನ್ನು ಈ ಕಡೆ ಈರುಳ್ಳಿ, ಶುಂಠಿ, ಬೆಳ್ಳುಳ್ಳಿ, ಪುದೀನ ಇದಿಷ್ಟನ್ನು ಸ್ವಲ್ಪ ಎಣ್ಣೆ ಹಾಕಿ ಹುರ್ಕೊಳ್ಬೇಕು. ಇನ್ನು ಈ ಕಡೆ ಸಾಂಬಾರು ಮಾಡೋದಕ್ಕೆ ಚಿಕನ್ನು ಮತ್ತು ರುಬ್ಕೊಳ್ಳೋದಕ್ಕೆ ಟೊಮೆಟೊ, ಕಾಯಿ, ಈರುಳ್ಳಿ ಮತ್ತು ಪುದೀನ, ಕೊತ್ತಂಬರಿ ಸೊಪ್ಪು. ರುಬ್ಕೊಳ್ಳಿಕ್ಕೆ ಅಂತ ಈಗ ಟೊಮೊಟೊ ಮತ್ತು ತೆಂಗಿನಕಾಯಿ ತುರಿ, ಇದು ತುರ್ಕೊಂಡಿರೋದು ಬಂದು ಕಾಯಿ ಗೊಜ್ಜಿಗೆ, ಮತ್ತು ಜಜ್ಕೊಂಡಿರೋದು ಬಂದು ಸಾಂಬಾರ್ಗೆ ಹಾಕ್ಕೊಳ್ಳೋಕ್ಕೆ. ಈಗ ಹುರ್ಕೊಂಡಿಟ್ಕೊಂಡಿರೋ ಮಾಡ್ತಾ ಇರೋದು ಈಗ ಚಿಕನ್ ಕಾಯಿ ಗೊಜ್ಜು ಮತ್ತು ಚಿಕನ್ ಸಾಂಬಾರು. ಮತ್ತು ಚಿಕನ್ ಸಾಂಬಾರು ಆದಮೇಲೆ ಆ ಸಾಂಬಾರಲ್ಲಿರೋ ಚಿಕನ್ನ ಎತ್ಬಿಟ್ಟು ಫ್ರೈ ಮಾಡ್ತೀವಿ. ಅದಕ್ಕೂ ಸಹ ಇದರಲ್ಲೇ ಎತ್ಕೊಳ್ಳೋದು. ಹಂಗಾಗಿ ಖಾರದ ಪುಡಿ, ಸಾಂಬಾರು ಪುಡಿನ ಬರೀ ನೀರಲ್ಲಿ ಕಲಸ್ಬಿಟ್ಟು ಹಾಕೋದು, ರುಬ್ಬಕ್ಕೇನು ಹಾಕೊಳ್ಳೋದಿಲ್ಲ ಅದನ್ನು. ಕಾಯಿ ಮತ್ತು ಟೊಮೊಟೊ ಸಹ ಸಪ್ರೇಟ್ ರುಬ್ಕೋಬೇಕು. ಇನ್ನು ಈ ಕಡೆ ಕುಕ್ಕರ್ಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಹುರ್ಕೊಳ್ಳೋದಕ್ಕೆ ಒಂದು ಈರುಳ್ಳಿನ ಹೆಚ್ಕೊಂಡು ಹಾಕ್ಕೊಬೇಕು. ಅದು ಚೆನ್ನಾಗಿ ಗೋಲ್ಡನ್ ಬ್ರೌನ್ ಆಗೋವರೆಗೂ ಫ್ರೈ ಮಾಡ್ಕೊಬೇಕು. ಅದಾದಮೇಲೆ ನೀಟಾಗಿ ತೊಳೆದಿಟ್ಕೊಂಡಿರೋ ಚಿಕನ್ನು ಒಂದು 2-3 ಸತಿ ತೊಳೆದಿಟ್ಕೊಬೇಕು. ಅದನ್ನು ನೀರು ಸೋರೋ ರೀತಿ ತೆಗೆದಿಟ್ಕೊಬೇಕು. ಅದು ನೀರೆಲ್ಲ ಸೋರಿರೋ ಅಂಥ ಚಿಕನ್ನ ಈಗ ಆ ಎಣ್ಣೆಯಲ್ಲಿ ಒಗ್ಗರಣೆ ಆಗ್ತಿದೆಯಲ್ಲ ಈರುಳ್ಳಿ, ಅದರೊಳಗಡೆ ಹಾಕ್ಕೊಬೇಕು ಚಿಕನ್ನೆಲ್ಲ. ಇಲ್ಲಿ 3 ಕೋಳಿ ತಂದಿದ್ದಾರೆ, ಮೊಟ್ಟೆ ಕೋಳಿ ಅಂತಾರಲ್ಲ, ಆ ಕೋಳಿ ತಂದಿರೋದು.
ಇದು ಕತ್ತು, ಬಾಣಂತಿಯರಿಗೆ ಆ ರೀತಿ ಕತ್ತನ್ನು ಕಟ್ ಮಾಡಿಸ್ಕೊಂಡು ತಗೊಂಡ್ ಬರ್ತಾರೆ ಕೋಳಿದು. 3 ಕೋಳಿ ತಂದಿರೋದ್ರಿಂದ ನಾವು ಕಾಯಿಗೊಜ್ಜು ಸಹ ಮಾಡ್ಕೊತಾ ಇದ್ದೀವಿ. ಒಂದು ಕೋಳಿ ಆದರೆ ಆಗಲ್ಲ, ಅಂದರೆ ಇಬ್ರಿಗಾದ್ರೆ ಮಾಡ್ಕೊಬೋದು. ಜಾಸ್ತಿ ಜನ ಇದ್ರೆ ಕಾಯಿಗೊಜ್ಜು ಅದೆಲ್ಲ ಮಾಡೋಕ್ಕಾಗಲ್ಲ. ಹಂಗಾಗಿ 3 ಕೋಳಿ ಹೊಡೆಸ್ಕೊಂಡ್ ಬಂದಿರೋದ್ರಿಂದ ಕಾಯಿಗೊಜ್ಜು ಮತ್ತು ಫ್ರೈ, ಸಾಂಬಾರು 3 ಸಹ ಮಾಡ್ಕೊತಾ ಇದ್ದೀವಿ. ಇನ್ನು ಚಿಕನ್ ಎಲ್ಲ ಹಾಕಾದ್ಮೇಲೆ ಅದು ನೀಟಾಗಿ ಕುಕ್ಕರ್ನ ಎತ್ತಿ ಬಾಡಿಸ್ತಾ ಇರಬೇಕು. ಸೌಟ್ ಹಾಕಿದ್ರೆ ಅಷ್ಟಾಗಿ ನೀಟಾಗಿ ಇದಾಗಲ್ಲ, ಮಿಕ್ಸ್ ಆಗಲ್ಲ. ಮೊದಲು ಸೌಟ್ ಹಾಕಿದ್ವಿ, ಆಮೇಲೆ ಸೌಟ್ ಹಾಕಿದ್ರೆ ಅದಾಗೋದಿಲ್ಲ ಅಂದ್ಬಿಟ್ಟು ಕುಕ್ಕರ್ನ ಎತ್ತಿ ಈಗ ರುಚಿಗೆ ತಕ್ಕಷ್ಟು ಉಪ್ಪು, ಮತ್ತು ಒಂದು 1/4 ಟೀ ಸ್ಪೂನಷ್ಟು ಅರಿಶಿನ ಸೇರಿಸಿ ನೀಟಾಗಿ ಕುಕ್ಕರ್ನ ಎತ್ತಿ ಅದನ್ನು ಮಿಕ್ಸ್ ಮಾಡಬೇಕು. ಅಂದರೆ ಈ ರೀತಿ ಎರಡು ಕೈ ಬಳಸಿ ಈ ರೀತಿ ಪಲ್ಟಾಯಿಸಬೇಕು. ಆಗ ನೀಟಾಗಿ ಮಿಕ್ಸ್ ಆಗುತ್ತೆ. ಉಪ್ಪು ಮತ್ತು ಅರಿಶಿನ ಎಲ್ಲ ಚಿಕನ್ಗೂ ಈವನ್ ಆಗಿ ಮಿಕ್ಸ್ ಆಗಿ ಟೇಸ್ಟಾಗಿ ಬರುತ್ತೆ. ಇನ್ನು ಇದೇ ರೀತಿ ಪದೇ ಪದೇ ಆ ರೀತಿ ಕುಕ್ಕರ್ನ ಎತ್ತಿ ಮಿಕ್ಸ್ ಮಾಡ್ತಾ ಇರಬೇಕು. ಚಿಕನ್ನು ಬೆಂದು ನೀರು ಬಿಟ್ಕೊಳ್ಳುತ್ತೆ. ಆ ನೀರು ಬಿಟ್ಕೊಂಡಿರೋದು ಮತ್ತೆ ಅದು ಕಮ್ಮಿ ಆಗಬೇಕು ಆ ನೀರು. ಆವಾಗ ಚಿಕನ್ನು ಬೆಂದಿರುತ್ತೆ ಅಂತ ಅರ್ಥ. ಅಂದರೆ ಒಂದು 50% ಬೆಂದಿರುತ್ತೆ ಅಂತ ಅರ್ಥ. ಇನ್ನು 2-3 ಸತಿ ಆ ರೀತಿ ಬೇಯಿಸಾದ್ಮೇಲೆ ಮಿಕ್ಸ್ ಮಾಡಾದ್ಮೇಲೆ ರುಬ್ಕೊಂಡಿರೋಂಥ ಮಿಶ್ರಣನ ಈಗ ಹಾಕಬೇಕು. ಸ್ವಲ್ಪ ಮಿಶ್ರಣನ ಹಾಕಿ ಈ ರೀತಿ ಮಿಕ್ಸ್ ಮಾಡಬೇಕು. ಆಮೇಲೆ ಇನ್ನೊಂದು ಸ್ವಲ್ಪ ಮಿಶ್ರಣನ ಹಾಕ್ಕೊಬೇಕು. ಇನ್ನು ಈಗ ಖಾರದ ಪುಡಿ ಮತ್ತು ಸಾಂಬಾರು ಪುಡಿನ ನೀರಲ್ಲಿ ಹಾಕಿ ಕಲಸಿಟ್ಕೊಂಡಿರೋ ಅಂಥ ಮಿಶ್ರಣನ ಈಗ ಹಾಕ್ತೀವಿ. ಈಗ ಹಾಕಬೇಕು. ಅದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇನ್ನು ಈ ಕಡೆ ಸಾಂಬಾರ್ಗೆ ಹಾಕೋಕ್ಕೆ ಅಂತಲೇ ಬಿಸಿನೀರು ಕೂಡ ಇಟ್ಕೊಂಡಿದ್ದೀವಿ.
ಸಾರಿ ಫ್ರೆಂಡ್ಸ್, ಅದು ತೋರ್ಸೋಕ್ಕೋಗಿ ಇದು ಸ್ವಲ್ಪ ಅರ್ಧ ಮಾತ್ರ ಕಾಣೋ ರೀತಿ ಆಗಿದೆ. ನೆಕ್ಸ್ಟ್ ಟೈಮ್ ಏನಾದರೂ ಈ ರೆಸಿಪಿನ ಮಾಡಿದಾಗ ನೀಟಾಗಿ ಫುಲ್ ವಿಡಿಯೋನ ಹಾಕ್ತೀನಿ. ಇದಾದಮೇಲೆ ಕಾಯಿಸಿಟ್ಕೊಂಡಿರೋ ಅಂಥ ನೀರನ್ನು ಎಷ್ಟು ಬೇಕಷ್ಟು ನಮ್ಮ ಕ್ವಾಂಟಿಟಿಗೆ, ತೆಳ್ಳಗೆ ಬೇಕಂದರೆ ತೆಳ್ಳಗೆ ಆಗುವಷ್ಟು ನೀರು ಹಾಕೋಬೋದು. ನಾವೊಂದು ಮೀಡಿಯಮ್ ರೀತಿಯಲ್ಲಿ ನೀರು ಹಾಕಿದ್ದೀವಿ. ಈ ಕಡೆ ತೀರಾ ಗಟ್ಟಿನೂ ಅಲ್ಲ, ಈ ಕಡೆ ತೆಳ್ಳಗೂ ಅಲ್ಲ, ಆ ರೀತಿ ನೀರು ಹಾಕಿದ್ದೀವಿ. ನೋಡಿ, ಇಷ್ಟು ಕನ್ಸಿಸ್ಟೆನ್ಸಿ ಇದ್ರೆ ಸಾಕು. ಈಗ ಈ ಉಪ್ಪು ಕರೆಕ್ಟ್ ಇದೆಯೋ ಏನೋ ಅಂತ ನೋಡ್ಕೊಬೇಕು ಈ ಸ್ಟೇಜ್ನಲ್ಲಿ. ಮತ್ತು ಎಲ್ಲ ಆದಮೇಲೆ ಕುಕ್ಕರ್ ಮುಚ್ಚಳ ಮುಚ್ಚಿ ಒಂದು 5ರಿಂದ 6 ವಿಷಲ್ ಕೂಗಿಸ್ಕೊಬೇಕು. ಆವಾಗ ನೀಟಾಗಿ ಬೆಂದ್ಕೊಳ್ಳುತ್ತೆ.
ಇನ್ನು ಈ ಕಡೆ ಕಾಯಿಗೊಜ್ಜು ರೆಸಿಪಿಗೆ ಒಂದು ಕುಕ್ಕರ್ಗೆ ಸ್ವಲ್ಪ ಒಂದು 2ರಿಂದ 3 ಟೇಬಲ್ ಸ್ಪೂನ್ ಎಣ್ಣೆ
ಹಾಕಿ, ಒಗ್ಗರಣೆಗೆ ಸ್ವಲ್ಪ ಈರುಳ್ಳಿ ಹಾಕಿ ನೀಟಾಗಿ ಒಂದು ಗೋಲ್ಡನ್ ಬ್ರೌನ್ ಬರೋ ಗಂಟ ಹುರ್ಕೊಬೇಕು. ಅದಾದಮೇಲೆ ಪುದೀನ ಹಾಕ್ಕೊಬೇಕು. ಮತ್ತು ಹೆಚ್ಚಿಟ್ಕೊಂಡಿರೋಂಥ ಚಿಕನ್ ಲಿವರು, ಗುಂಡ್ಕಾಯಿ ಚಿಕನ್ ಹಾಕ್ಕೊಬೇಕು. ಮತ್ತದು ನೀಟಾಗಿ ಎಣ್ಣೆಲಿ ಫ್ರೈ ಆದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಬೇಕು. ಮತ್ತು ಸ್ವಲ್ಪ ಅರಿಶಿನ ಹಾಕ್ಕೊಬೇಕು. ಅರಿಶಿನ ಹಾಕೊಳ್ಳೋ ಉದ್ದೇಶ ಏನಂದರೆ ಹಸಿ ವಾಸನೆ ಹೋಗುತ್ತೆ, ಚೆನ್ನಾಗಾಗುತ್ತೆ ಅನ್ನೋದಕ್ಕೆ. ಮತ್ತು ಅದಾದ ನಂತರ ಕಡಲೆಬೇಳೆ ಹಾಕ್ಕೊಬೇಕು. ಕಡಲೆಬೇಳೆ ಬದಲು ನೀವು ಅವರೆಬೇಳೆ ಸಹ ಹಾಕೋಬೋದು. ಈಗ ರುಬ್ಬಿಟ್ಕೊಂಡಿರೋಂಥ ಮಸಾಲೆ ಮತ್ತು ಖಾರದ ಪುಡಿ, ಸಾಂಬಾರು ಪುಡಿನ ನೀರಲ್ಲಿ ಕರಗಿಸ್ಕೊಂಡಿರೋದನ್ನ ಹಾಕ್ಬೇಕು ಅದಕ್ಕೆ.
ಆಗಲೇ ಖಾರದ ಪುಡಿ ಮತ್ತು ಸಾಂಬಾರ್ ಪುಡಿ ಮಿಕ್ಸ್ ಮಾಡ್ಕೊಂಡಿರೋದು ಹಾಕಿದ್ರು. ಈಗ ರುಬ್ಕೊಂಡಿರೋ ಅಂಥ ಮಿಶ್ರಣನ ಹಾಕಿದ್ದಾರೆ. ಆ ಮಿಕ್ಸಿಯಲ್ಲಿರೋದನ್ನೆಲ್ಲ ನೀಟಾಗಿ ನೀರಾಕಿ ಆ ನೀರನ್ನೇ ಕುಕ್ಕರ್ಗೆ ಹಾಕ್ತಾ ಇದ್ದಾರೆ. ಮತ್ತೀಗ ಅದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಬೇಕು. ಮತ್ತೀಗ ತೆಂಗಿನಕಾಯಿ ತುರಿನ ಹಾಕೊತಾ ಇದ್ದೀವಿ. ಎಷ್ಟು ಬೇಕೋ ಆದರೂ ಹಾಕೋಬೋದು ಫ್ರೆಂಡ್ಸ್, ಇಷ್ಟೇ ಹಾಕ್ಬೇಕಂತೇನಿಲ್ಲ, ಎಷ್ಟು ಬೇಕಾದರೂ ಹಾಕೋಬೋದು ತೆಂಗಿನಕಾಯಿ ತುರಿನ. ಮತ್ತು ಲಾಸ್ಟಲ್ಲಿ ಮೊಟ್ಟೆನ ಹಾಕಿ ಕುಕ್ಕರ್ ಮುಚ್ಚಳ ಮುಚ್ಚಿ ಒಂದು 3ರಿಂದ 4 ವಿಷಲ್ ಕೂಗಿಸ್ಬೇಕು. ಮತ್ತು ಎಷ್ಟು ಬೇಕಷ್ಟು ನೀರು ಹಾಕ್ಕೊಂಡು ಈಗ ಒಂದು 3ರಿಂದ 4 ವಿಷಲ್. ಇನ್ನು ಈ ಕಡೆ ಚಿಕನ್ ಫ್ರೈ ಮಾಡೋದಕ್ಕೆ ಒಂದು ಬಾಣಲಿ ಇಟ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಒಂದು 2ರಿಂದ 3 ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ಕೊಬೇಕು.
ಎಣ್ಣೆ ಸ್ವಲ್ಪ ಕಾದ್ಮೇಲೆ ಈರುಳ್ಳಿ ಹಾಕ್ಕೊಬೇಕು ಒಗ್ಗರಣೆಗೆ. ಅದು ಸ್ವಲ್ಪ ಗೋಲ್ಡನ್ ಬ್ರೌನ್ ಬರೋವರೆಗೂ ಹುರ್ಕೊಬೇಕು.
ಇನ್ನು ಈರುಳ್ಳಿ ಹುರ್ಕೊಂಡಾದ್ಮೇಲೆ ಎತ್ತಿಟ್ಕೊಂಡಿರೋಂಥ ಮಸಾಲೆ ಹಾಕ್ಕೊಬೇಕು. ಅದಕ್ಕೆ ಒಂದು ಸ್ವಲ್ಪ ಖಾರದ ಪುಡಿ, ಸಾಂಬಾರು ಪುಡಿ ಹಾಕ್ಕೊಂಡಿದ್ದೀನಿ. ಆ ಮಸಾಲೆನ ಹಾಕ್ಕೊಂಡು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಬೇಕು. ನೀರು ಹಾಕ್ಕೊಂಡು ನೀಟಾಗಿ ಆ ಮಸಾಲೆ ಹಸಿ ವಾಸನೆ ಹೋಗೋವರೆಗೂ ಅದನ್ನು ಫ್ರೈ ಮಾಡ್ಕೊಬೇಕು. ಎಣ್ಣೆ ಬಿಡುತ್ತೆ ಅದು, ಅಲ್ಲಿವರೆಗೂ ಫ್ರೈ ಮಾಡ್ಕೊಬೇಕು. ಸ್ವಲ್ಪ ನೀರು ಹಾಕ್ಕೊಂಡೆ ಈಗ. ಮತ್ತು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊತಾ ಇದ್ದೀನಿ. ಬೇಯಿಸಿಟ್ಕೊಂಡಿರ್ತೀವಲ್ಲ ಆ ಚಿಕನ್ನೇ ತೊಗೊತಾ ಇರೋದ್ರಿಂದ ಆ ಸಾಂಬಾರ್ಗೆ ಎಷ್ಟು ಬೇಕಷ್ಟು ಹಾಕಿರ್ತೀವಿ ಉಪ್ಪು. ಇದು ಮಸಾಲೆಗೆ, ಈ ಮಸಾಲೆಗೆ ಎಷ್ಟು ಬೇಕೋ ಅಷ್ಟು ನಾನು ಉಪ್ಪು ಹಾಕ್ಕೊತಾ ಇದ್ದೀನಿ. ಜಾಸ್ತಿ ಆಗ್ಬಿಡುತ್ತೆ, ನೋಡ್ಕೊಂಡು ಹಾಕಿ. ಇನ್ನೀಗ ಒಂದು ಕಡೆಯಿಂದನೇ ಎಣ್ಣೆ ಬಿಟ್ಕೊಂಡು ಬರ್ತಾ ಇದೆ, ಚೆನ್ನಾಗಿ ಬೇಯ್ತಾ ಇದೆ. ತಳ ಅಂಟ್ಬಿಡುತ್ತೆ, ಆಗಾಗ ಕೈಯಾಡಿಸ್ತಾ ಇರಬೇಕು ಹೀಗೆ.
ಇನ್ನು ಇದಕ್ಕೆ ಸ್ವಲ್ಪ ಚಿಕನ್ ಮಸಾಲಾನ ಹಾಕೊತಾ ಇದ್ದೀನಿ. ಅದನ್ನು ಹಾಕೊಂಡು ನೀಟಾಗಿ ಅದು ಫ್ರೈ ಆಗಬೇಕು. ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಂಡು ಅದನ್ನು ಫ್ರೈ ಮಾಡ್ತಾ ಇದ್ದೀನಿ. ನಾವು ಸ್ವಲ್ಪ ನೀರು ಹಾಕ್ಕೊಂಡಿರೋದ್ರಿಂದ ತಳ ಅಂಟ್ಬಿಡುತ್ತೆ, ಆಗಾಗ ಕೈ ಆಡ್ತಾನೆ ಇರಬೇಕು. ಇನ್ನೀಗ ನೀಟಾಗಿ ಬೆಂದಿದೆ. ಈಗ ಬೇಯಿಸಿಟ್ಕೊಂಡಿರುವಂಥ ಚಿಕನ್, ಅಂದರೆ ಸಾಂಬಾರಲ್ಲಿರೋ ಚಿಕನ್ನ ನೀಟಾಗಿ, ಸಾಂಬಾರು ಜಾಸ್ತಿ ಇರಬಾರ್ದು, ಆ ರೀತಿ ಎಲ್ಲದನ್ನು ಬೋಂಡ ಎತ್ತೋದು ಬರುತ್ತಲ್ಲ, ಇದರಿಂದ ಎತ್ತಾಕ್ತಾ ಇದ್ದೀನಿ. ನೀಟಾಗಿ ಎಲ್ಲ ಪೀಸ್ನು ಇದರೊಳಗೆ ಹಾಕಿ ಫ್ರೈ ಮಾಡ್ಕೊತೀನಿ. ಈಗ ಪೂರ್ತಿ ಎಲ್ಲ ಚಿಕನ್ ಹಾಕಾಗಿದೆ. ಈಗ ನೀಟಾಗಿ ಎಲ್ಲದಕ್ಕೂ ಮಸಾಲೆ ಮಿಕ್ಸ್ ಆಗೋ ರೀತಿ ಮಿಕ್ಸ್ ಮಾಡಬೇಕು. ಕೊತ್ತಂಬರಿ ಸೊಪ್ಪಿದ್ರೆ ಕೊತ್ತಂಬರಿ ಸೊಪ್ಪು ಲಾಸ್ಟಲ್ಲಿ ಹಾಕೋಬೋದು. ನಮ್ಮ ಮನೇಲಿ ಇರಲಿಲ್ಲ, ಹಾಗಾಗಿ ನಾನು ಹಾಕಿಲ್ಲ. ಹಾಕೊಂಡ್ರೆ ಹಾಕೊಬೋದು, ಇಲ್ಲ ಅಂದರೂ ಏನಿಲ್ಲ, ತೊಂದರೆ ಇಲ್ಲ, ಚೆನ್ನಾಗಿರುತ್ತೆ ಟೇಸ್ಟು. ಇನ್ನು ಮುಗೀತು ಫ್ರೆಂಡ್ಸ್, ಇಷ್ಟೇ ಇದು ಫ್ರೈ ಮಾಡಿರೋದು. ಮತ್ತಿನ್ನು ಈ ಕಡೆ ಸಾಂಬಾರು ಮತ್ತು ಕಾಯಿ ಗೊಜ್ಜು ರೆಸಿಪಿ ಮಾಡಿದ್ವಲ್ಲ, ಅದು ತೋರಿಸ್ತೀನಿ ರೀ. ಈ ಕಡೆ ಕಾಯಿ ಗೊಜ್ಜು ಅದು ಕಲಸಿದ್ಮೇಲೆ ಯಾವ ರೀತಿ ಕಾಣಿಸುತ್ತೆ, ಮಿಕ್ಸ್ ಮಾಡಿಲ್ಲ, ಅದು ಕೂಗಿದ್ಮೇಲೆ ಆ ರೀತಿ ಕಾಣಿಸ್ತಿದೆ. ಅದೀಗ ಮಿಕ್ಸ್ ಮಾಡಾದ್ಮೇಲೆ ಯಾವ ರೀತಿ ಕಾಣಿಸುತ್ತೆ ಅನ್ನೋದು ತೋರಿಸ್ತೀನಿ ರೀ. ಹೀಗೆ ಮಿಕ್ಸ್ ಮಾಡಾದ್ಮೇಲೆ ಈ ರೀತಿ ಕಾಣುತ್ತೆ. ತುಂಬಾ ಟೇಸ್ಟಿಯಾಗಿ ಬಂದಿತ್ತು ಫ್ರೆಂಡ್ಸ್. ನೋಡಿ, ಇದು ಇವತ್ತಿನ ಊಟ: ಅನ್ನ, ಸಾಂಬಾರು, ಕಾಯಿ ಗೊಜ್ಜು ಮತ್ತು ಚಿಕನ್ ಫ್ರೈ. ಇದಿಷ್ಟೇ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇದಾಗಿತ್ತು. ಈ ವಿಡಿಯೋನ ಏನಾದರೂ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Okay friends, take care, bye. ಮತ್ತೊಂದು ಹೊಸ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ.